ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ವಿರೂಪಾಕ್ಷಿಪುರ ಹೋಬಳಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ವೀಳ್ಯದೆಲೆ ಪ್ರಮುಖ ಬೆಳೆಯಾಗಿ ಬೆಳೆಯುತ್ತಿದ್ದು, ಜನಸಾಮಾನ್ಯರು ಪೂಜಾ ಕಾರ್ಯಗಳಿಗೆ ವೀಳ್ಯದೆಲೆ ಬಳಕೆ ಮಾಡುತ್ತಿದ್ದಾರೆ. ಈ ಭಾಗದ ರೈತರು ವೀಳ್ಯದೆಲೆ ಬೆಳೆಯುತ್ತಿದ್ದು, ಮಾರುಕಟ್ಟೆ ಹಾಗೂ ಉತ್ತಮ ಬೆಲೆ ನಿರೀಕ್ಷೆಯಲ್ಲಿದ್ದಾರೆ. ಈ ಕುರಿತು ಒಂದು ವರದಿ. ಚನ್ನಪಟ್ಟಣ ತಾಲೂಕು ವಿಶ್ವವಿಖ್ಯಾತ ಬೊಂಬೆಗಳಿಗೆ ಹೆಸರುವಾಸಿಯಾಗಿದ್ದು, ತಾಲೂಕಿನ ವಿರೂಪಾಕ್ಷಿಪುರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಲ್ಲಿ 40,000ಕ್ಕೂ ಅಧಿಕ ರೈತರು ವೀಳ್ಯದೆಲೆ ಬೆಳೆಯುವ ಮೂಲಕ ಹೆಸರುವಾಸಿಯಾಗಿದ್ದಾರೆ. ಜೊತೆಗೆ ಹೊರ ರಾಜ್ಯಗಳಿಗೆ ವೀಳ್ಯದೆಲೆಯನ್ನು ಮಾರಾಟ ಮಾಡುತ್ತಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ವಿಶೇಷವಾಗಿ ರೇಷ್ಮೆ, ಮಾವು, ಹಾಲು ಉತ್ಪಾದನೆ, ಬೊಂಬೆಗಳ ತಯಾರಿಕೆಗೆ ಹೆಸರುವಾಸಿಯಾಗಿದೆ. ಇದರ ಜೊತೆಗೆ ವೀಳ್ಯದೆಲೆ ಬೆಳೆಯುವಲ್ಲಿ ಈ ಭಾಗದ ರೈತರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯ ರೈತರು ವೀಳ್ಯದೆಲೆ ಬೆಳೆಯುತ್ತಿರುವ ಹಿನ್ನೆಲೆಯಲ್ಲಿ ಸೂಕ್ತ ಮಾರುಕಟ್ಟೆ ಮತ್ತು ಉತ್ತಮ ಬೆಲೆಯ ನಿರೀಕ್ಷೆಯಲ್ಲಿದ್ದಾರೆ. ದೂರದರ್ಶನದೊಂದಿಗೆ ರೈತ ನಾಗೇಶ್, ವೀಳ್ಯದೆಲೆ ಬೆಳೆಯನ್ನು ಚನ್ನಪಟ್ಟಣ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಬೆಳೆಯುತ್ತಿದ್ದು, ಈ ಭಾಗದ ರೈತರು ಹೆಚ್ಚಾಗಿ ತಮ್ಮ ತೋಟಗಳಲ್ಲಿ ವೀಳ್ಯದೆಲೆಯನ್ನೇ ಬೆಳೆಯುತ್ತಿದ್ದಾರೆ. ಬೆಂಬಲ ಬೆಲೆ ಸಿಗದೆ ರೈತರು ನಷ್ಟ ಎದುರಿಸುವಂತಾಗಿದೆ. ಬೆಳೆಗಾರರು ಸಂಕಷ್ಟದ ಸಮಯದಲ್ಲಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಪ್ರೋತ್ಸಾಹ ಧನ ನೀಡುವ ಮೂಲಕ ನೆರವಿಗೆ ಧಾವಿಸಬೇಕು ಎಂದರು.
ವ್ಯವಸಾಯ ಮಾಡೋದೇ ಭಾರಿ ಕಷ್ಟ ಆಗಿದೆ. ಇದಕ್ಕೇನಾದ್ರೂ ಸರ್ಕಾರ ಪ್ರೋತ್ಸಾಹಧನ ಏನಾದ್ರು ಕೊಟ್ರೆ ತಮ್ಮಿಂದ ಏನಾದ್ರು ರೈತರು ಸ್ವಲ್ಪ ನಾವು ಬದುಕಬಹುದು ಅನ್ನೋದು ಒಂದು ಆಸೆ ಇದೆ. ಇದಕ್ಕೆ ಸರ್ಕಾರ ಮುಂಜಾಗ್ರತಾ ಕ್ರಮ, ಇದಕ್ಕೆ ರೈತರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ವೀಳ್ಯದೆಲೆ ರೈತರಿಗೆ ಅನ್ನೋದನ್ನ ನಾನು ಕೇಳ್ತೀನಿ.
ಇನ್ನೊಬ್ಬ ಬೆಳೆಗಾರ ರಘು, ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಬೆಳೆಯುವ ವೀಳ್ಯದೆಲೆಯನ್ನು ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯಗಳಿಗೆ ಮಾರಾಟ ಮಾಡಲಾಗುತ್ತಿದೆ. ವೀಳ್ಯದೆಲೆ ಬೆಳೆಯುವ ಸಂದರ್ಭದಲ್ಲಿ ಯಾವುದೇ ರಾಸಾಯನಿಕವನ್ನು ಬಳಸುವುದಿಲ್ಲ. ಹೀಗಾಗಿ ಬೆಳೆಗಾರರಿಗೆ ಸರ್ಕಾರ ಪ್ರೋತ್ಸಾಹ ಬೆಲೆ ನೀಡಬೇಕು ಎಂದು ಮನವಿ ಮಾಡಿದರು.
ಇಲ್ಲಿ ಸುತ್ತಮುತ್ತ ಹಳ್ಳಿಗಳೆಲ್ಲ ವೀಳ್ಯದೆಲೆ ವ್ಯವಸಾಯ ಮಾಡ್ತೀವಿ. ಸಿಂಗರಾಜಪುರ, ಬೂವಳ್ಳಿ, ಮೆಣಸಿನಹಳ್ಳಿ, ವಿಟ್ಟನಹಳ್ಳಿ ಎಲ್ಲ ಕಡೆನೂ ಒಂದು 20,000 ಜನ ಹತ್ತತ್ರ. ಕೆಲವು ಕಡೆ ಎಲ್ಲ ಬಾಳೆಹೊನ್ಗ, ಸಾತ್ನೂರು ಈ ಸೈಡ್ ಎಲ್ಲ ತುಂಬಾ ಜನ ನಾವು ವೀಳ್ಯದೆಲೆ ತೋಟನ ಮಾಡಿ ಬದುಕ್ತಾ ಇದೀವಿ.
ಮತ್ತೋರ್ವ ರೈತ ಸಿದ್ದರಾಜು, 60-70 ವರ್ಷಗಳಿಂದಲೂ ಕುಟುಂಬ ವೀಳ್ಯದೆಲೆ ಬೆಳೆಯಲಾಗುತ್ತಿದೆ. ನೈಸರ್ಗಿಕ ಗೊಬ್ಬರವನ್ನೇ ಬಳಕೆ ಮಾಡಿಕೊಂಡು ವೀಳ್ಯದೆಲೆ ಬೆಳೆದರೂ ರೈತರಿಗೆ ಆರ್ಥಿಕವಾಗಿ ಕೈ ಹಿಡಿಯುತ್ತಿಲ್ಲ. ಹೀಗಾಗಿ ಸರ್ಕಾರ ನೆರವಿಗೆ ಧಾವಿಸಬೇಕು ಎಂದು ಹೇಳಿದರು.
ಸುಮಾರು 50-60 ವರ್ಷದಿಂದ ಇಲ್ಲಿ ವೀಳ್ಯದೆಲೆ ಬೆಳೀತಾ ಇದ್ದಾರೆ. ಇದು ಸುಮಾರು ಈ ಗಿಡ ಬಂದು 5-6 ವರ್ಷದ ಗಿಡ ಇದು. ಈ ಗಿಡ 5-6 ವರ್ಷದ ಗಿಡ ಆಗಿರೋದ್ರಿಂದ ನಾವು ಇವೆಲ್ಲ ಪೋಷಣೆ ಮಾಡಿ ಎಲ್ಲ ಮಾಡ್ತಾ ಇದೀವಿ. ಅಂದ್ರೆ ಈ ಗಿಡಕ್ಕೆ ಏನು ಅಂದ್ರೆ ರಾಸಾಯನಿಕ ಗೊಬ್ಬರ ಏನು ಕೊಡ್ತಾ ಇಲ್ಲ.
ಇದಕ್ಕೆ ಕೊಟ್ಟಿಗೆ ಗೊಬ್ಬರನೇ ಕೊಡ್ತಾ ಇರೋದು. ಅದರಿಂದ ಚೆನ್ನಾಗಿ ಇಳುವರಿ ಬರುತ್ತೆ. ಇದು ಇಳುವರಿನೂ ಬರುತ್ತೆ. ಮತ್ತೆ ಇದು ಮಡಗುದ್ರೆ ಒಂದ್ 10 ದಿನ ಇದ್ರು ಕೆಡಲ್ಲ ಇದು.
ತೋಟಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕ ಶಂಕರ್, ಚನ್ನಪಟ್ಟಣ ತಾಲೂಕಿನಲ್ಲಿ ತೆಂಗು, ಮಾವು ಸೇರಿದಂತೆ ಹೆಚ್ಚಾಗಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲಾಗುತ್ತಿದೆ. ಇದರ ಜೊತೆಗೆ 375 ಎಕರೆ ಪ್ರದೇಶದಲ್ಲಿ ವೀಳ್ಯದೆಲೆಯನ್ನೂ ಬೆಳೆಯುತ್ತಿದ್ದು, ನೂರಾರು ರೈತರು ವೀಳ್ಯದೆಲೆ ಬೆಳೆಯುವಲ್ಲಿ ನಿರತರಾಗಿದ್ದಾರೆ. ಇದರಿಂದ ಆರ್ಥಿಕವಾಗಿ ರೈತರಿಗೆ ಅನುಕೂಲವಾಗಿದೆ ಎಂದರು.
ಚನ್ನಪಟ್ಟಣ ಭಾಗದಲ್ಲಿ ನಮ್ಮ ವೀಳ್ಯದೆಲೆಗೆ ತುಂಬಾ ಪ್ರಾಮುಖ್ಯ ಇದೆ. ಇದು ಆಲ್ಮೋಸ್ಟ್ ನಮ್ಮ ತಾಲೂಕಿನಲ್ಲಿ 374, 375 ಎಕರೆಯಷ್ಟು ಕವರ್ ಆಗಿದೆ. ಸುಮಾರು ಒಂದು 600ರಿಂದ 650 ಜನ ರೈತರು ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ಒಟ್ಟಾರೆಯಾಗಿ ಚನ್ನಪಟ್ಟಣ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ರೈತರು ಹೆಚ್ಚಾಗಿ ವೀಳ್ಯದೆಲೆಯನ್ನು ಬೆಳೆಯುತ್ತಿದ್ದು, ಉತ್ತಮ ಬೆಲೆ, ಸೂಕ್ತ ಮಾರುಕಟ್ಟೆ ಹಾಗೂ ಪ್ರೋತ್ಸಾಹಧನದ ನಿರೀಕ್ಷೆಯಲ್ಲಿದ್ದಾರೆ.